ಹಾಸ್ಯದಿಂದ ಜನರ ಮನ ಗೆದ್ದವರು, ಈಗ ನೆನಪುಗಳಲ್ಲೇ ಉಳಿದವರು RajuTalikote ಅವರಿಗೆ ನಮ್ಮ ಹೃತ್ಪೂರ್ವಕ ನಮನ. ನಮಸ್ಕಾರ ಸ್ನೇಹಿತರೆ, ನಾನು ರಮೇಶ್ ಬಾಬು, jeevanachakra ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇಂದು ನಾವು ಕಳೆದುಕೊಂಡಿದ್ದೇವೆ ಕನ್ನಡ ಹಾಸ್ಯರಂಗದ ಒಂದು ಅಪ್ರತಿಮ ರತ್ನವನ್ನು. ಅವರೇ RajuTalikote. ಜನರ ಮುಖದಲ್ಲಿ ನಗು ಮೂಡಿಸುವಲ್ಲಿ ಶ್ರಮಿಸಿದ ಈ ನಟ ಇಂದು ನಮ್ಮ ಜೊತೆ ಇಲ್ಲ ಎಂಬುದು ಮನಸ್ಸಿಗೆ ತುಂಬ ನೋವಾಗ್ತಾ ಇದೆ. ಉತ್ತರ Karnataka ದ ಸೊಗಡಿನ ಭಾಷೆಯಲ್ಲಿಯೇ ಮನಗೆಲ್ಲುತ್ತಿದ್ದ ನಟ, ಧಾರವಾಡದ ರಂಗಾಯಣದ ನಿರ್ದೇಶಕ RajuTalikote ನಿಧನರಾಗಿದ್ದಾರೆ. ಅವರಿಗೆ 61 ವರ್ಷ ವಯಸ್ಸಾಗಿತ್ತು. RajuTalikote ಸಿನಿಮಾ ಚಿತ್ರರಂಗಕ್ಕಾಗಿ ಉಡುಪಿಗೆ ತೆರಳಿದ್ದರು. ಅಲ್ಲಿಯೇ ಅವರು ತಂಗಿದ್ದರು. ಭಾನುವಾರ ತಡರಾತ್ರಿ ಅವ್ರಿಗೆ ಉಸಿರಾಟದ ಸಮಸ್ಯೆ ಕಾಣಿಸಿಕೊಂಡಿದೆ. ಹಾಗಾಗಿ ಕೂಡಲೇ ಅವರನ್ನು ಆಸ್ಪತ್ರೆಗೆ ದಾಖಲಿಸಲಾಯಿತು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ರಾಜು ಅವರು ಕೊನೆ ಉಸಿರು ಎಳೆದಿದ್ದಾರೆ. ಈ ಹಿಂದೆಯೂ ಕೂಡ ರಾಜು ಅವರಿಗೆ ಹೃದಯದ ಸಮಸ್ಯೆ ಕಾಣಿಸಿಕೊಂಡಿತ್ತು. ಆ ವೇಳೆ ಚಿಕಿತ್ಸೆ ನೀಡಿದ ವೈದ್ಯರು ರಾಜು ಅವರಿಗೆ ಸ್ಟೆಂಟ್ನ ಅಳವಡಿಸಿದರು. ಬಹುಶಃ ಒತ್ತಡದಿಂದ ಈಗ ಮತ್ತೆ ಹೃದಯಾಘಾತವಾಗಿ RajuTalikote ಅವರು ನಮ್ಮೆಲ್ಲರನ್ನು ಅಗಲಿದ್ದಾರೆ. RajuTalikote ಅವರು ಹಲವು ವರ್ಷಗಳಿಂದ Rangabhoomi ಹಾಗೂ ಚಲನಚಿತ್ರಗಳಲ್ಲಿ ತಮ್ಮದೇ ಆದ ಗುರುತನ್ನು ಮೂಡಿಸಿದವರು. ಅವರು ವಿಶಿಷ್ಟ ಉಚ್ಚಾರಣೆ, ನಗುವಿನ ನಟನೆ ಮತ್ತು ಹಾಸ್ಯಭರಿತ ಸಂಭಾಷಣೆಗಳಿಂದ ಅವರು ಪ್ರೇಕ್ಷಕರ ಹೃದಯ ಗೆದ್ದಿದ್ದರು. ಅವರು ಕೇವಲ ನಟರಷ್ಟೇ ಅಲ್ಲ, ಜೀವನವನ್ನು ನಗುತ್ತಾ ಎದುರಿಸಲು ಪ್ರೇರಣೆ ನೀಡಿದ ವ್ಯಕ್ತಿಯಾಗಿದ್ದರು. ಮತ್ತೊಮ್ಮೆ ಈ ಅಜರಾಮರ ಕಲಾವಿದನಿಗೆ Karnataka ದ ಎಲ್ಲೆಡೆ ಶ್ರದ್ಧಾಂಜಲಿ ಸಲ್ಲಿಸಲಾಗುತ್ತಿದೆ. ಅವರ ಜೀವನದ ಹಾದಿ ಒಂದು ಪಾಠ. ನಗು ನಾಶವಾಗುವ ಮುನ್ನ ಅದರ ಬೆಲೆ ಅರಿತುಕೊಳ್ಳಿ. RajuTalikote ಅವರ ಹಾಸ್ಯ ಮತ್ತು ಮಾನವೀಯತೆ ನಮ್ಮ ಹೃದಯಗಳಲ್ಲಿ ಸದಾ ಜೀವಂತವಾಗಿರಲಿ. ನಿಮಗೂ ಅವರ ಹಾಸ್ಯದ ನೆನಪುಗಳಿದ್ದರೆ ದಯಮಾಡಿ ಕಮೆಂಟ್ನಲ್ಲಿ ಹಂಚಿಕೊಳ್ಳಿ. RajuTalikote ಅವರ ಆತ್ಮಕ್ಕೆ ಭಗವಂತ ಶಾಂತಿ ಕೊಡಲಿ.